Good morning everyone, welcome back to my channel. ಇವತ್ತು ನಾವು BGL ಸ್ವಾಮಿಯವರು ಬರೆದಿರುವಂತಹ ನನ್ನ ಟೋಪಿ ಎಂಬ ಪ್ರಬಂಧವನ್ನು ನೋಡ್ತಾ ಇದ್ದೀವಿ. ನನ್ನ ಟೋಪಿ ಎನ್ನುವಂತಹ ಪ್ರಬಂಧವು BGL ಸ್ವಾಮಿಯವರು ಅಮೆರಿಕದಲ್ಲಿದ್ದಾಗ ಟೋಪಿಯನ್ನು ಧರಿಸಿ ಅದರಿಂದ ಆದಂತಹ ಕೆಲವೊಂದು ಸಿಹಿ ಕಹಿ ಘಟನೆಗಳ ಬಗ್ಗೆ ಈ ಪ್ರಬಂಧದ ಮೂಲಕ ಹಂಚಿಕೊಂಡಿದ್ದಾರೆ. ಈ ಪ್ರಬಂಧದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ.
ಈ ಪ್ರಬಂಧದಲ್ಲಿ ಏನು ಹೇಳ್ತಾರೆ ಅಂತಂದರೆ, ನಮ್ಮ ಲೇಖಕರಾಗಿರುವಂತಹ BGL ಸ್ವಾಮಿಯವರು ಉನ್ನತ ಶಿಕ್ಷಣದ ದೃಷ್ಟಿಯಿಂದ ಬೇರೆ ದೇಶಕ್ಕೆ, ನಮ್ಮ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗುವಂತಹ ಒಂದು ಸಂದರ್ಭ ಬರುತ್ತೆ. ಅಂಥ ಸಂದರ್ಭದಲ್ಲಿ ಅವರ ಸ್ನೇಹಿತರ ಅಲ್ಲಿಯ ರೀತಿ ನೀತಿಗಳು ಏನಿರುತ್ತೆ ಅಂತ ವಿಚಾರಿಸಿದಾಗ ಅವರಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಅಲ್ಲಿ ನಮ್ಮ ಭಾರತದಿಂದ ಹೋದಂಥ ಪ್ರತಿಯೊಬ್ಬರು ಟೋಪಿಯನ್ನು ಧರಿಸಲೇಬೇಕು, ಟೋಪಿ ಧರಿಸೋದು ಕಡ್ಡಾಯವಾಗಿರುತ್ತೆ ಅಲ್ಲಿ, ಇಲ್ಲ ಅಂತಂದರೆ ಅಲ್ಲಿ ನಮ್ಮನ್ನು ತುಂಬ ಕಡೆಗಾಣಿಸ್ತಾರೆ ಅನ್ನೋವಂಥ ಒಂದು ವಿಚಾರವನ್ನು ಅವರಿಗೆ ಹೇಳ್ತಾರೆ ಅವ್ರ ಫ್ರೆಂಡ್ಸು. ಅದೇ ಉದ್ದೇಶದಿಂದ ಲೇಖಕ ಅವರಿಗೆ ಟೋಪಿ ಹಾಕೋದಕ್ಕೆ ಇಷ್ಟ ಇರಲ್ಲ, ಬಟ್ ಆದ್ರೂ ಕೂಡ ಅಲ್ಲಿ ಹಾಕಲೇಬೇಕು ಅನ್ನೋ ಉದ್ದೇಶದಿಂದ ಒಂದು ಟೋಪಿನ ಖರೀದಿ ಮಾಡ್ತಾರೆ. ಆ ಟೋಪಿಯಿಂದ ಏನೆಲ್ಲ ಆಗುತ್ತೆ, ಆ ಟೋಪಿ ಎಷ್ಟೆಲ್ಲ ಫೇಮಸ್ ಆಗುತ್ತೆ ಅಥವಾ ಅದರಿಂದ ಯಾವ ರೀತಿ ಅವಮಾನಗಳೇನಾದರೂ ಅನುಭವಿಸ್ತಾರ ಅವರು ಅನ್ನೋದು ಪ್ರಬಂಧದಲ್ಲಿ ಉದ್ದಕ್ಕೂ ಅವರ ಟೋಪಿ ಮತ್ತು ಆ ಟೋಪಿಯಿಂದ ಅವ್ರಿಗಾದಂತಹ ಕೆಲವೊಂದಷ್ಟು ಅನುಭವಗಳನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ನಮ್ಮ ದೇಶದ ಸಂಸ್ಕೃತಿ ಮತ್ತು ಬೇರೆ ದೇಶದ ಸಂಸ್ಕೃತಿ ಎರಡೂ ಕೂಡ ಬೇರೆ ಬೇರೆ ಆಗಿರುತ್ತೆ. ಅದೇ ರೀತಿ ನಾವು ನಮ್ಮ ದೇಶದ ಸಂಸ್ಕೃತಿನ ನಾವು ಬೇರೆ ದೇಶಕ್ಕೆ ತೆಗೆದುಕೊಂಡು ಹೋದಾಗ ಅಲ್ಲಿ ಯಾವ ಥರ ಬದಲಾವಣೆಗಳಾಗುತ್ತೆ ಅಥವಾ ಅದರಿಂದ ಅವರು ಯಾವ ಥರ ಪ್ರೇರಣೆಯನ್ನು ಹೊಂದುತ್ತಾರೆ ಇಲ್ಲಿ ಲೇಖಕರು ಹೇಳಿದ್ದಾರೆ. ಮೊದಲಿಗೆ ನಾವು ನೋಡೋದಾದರೆ, ಎರಡು ಭಿನ್ನ ಸಂಸ್ಕೃತಿಗಳ ಸೂಕ್ಷ್ಮ ತಾಕಲಾಟ ಪ್ರಬಂಧದ ಕೇಂದ್ರ ವಸ್ತು. ಎರಡು ಬೇರೆ ಬೇರೆ ದೇಶ, ಬೇರೆ ಬೇರೆ ದೇಶ ಆಗಿರೋದ್ರಿಂದ ಅಲ್ಲಿ ಎರಡೂ ಕೂಡ ಸಂಸ್ಕೃತಿಗಳು ಬೇರೆ ಬೇರೆ ಇದೆ, ಭಿನ್ನ ಸಂಸ್ಕೃತಿಗಳು. ಸೂಕ್ಷ್ಮ ತಾಕಲಾಟ ಅಂದರೆ ಕೆಲವೊಂದಷ್ಟು ಸೆಣಸಾಟಗಳು ಏನಿರುತ್ತಲ್ಲ ಅದು ಈ ಪ್ರಬಂಧದ ಕೇಂದ್ರ ವಸ್ತು ಆಗಿರುತ್ತೆ. ನಮ್ಮ ಸಂಸ್ಕೃತಿಯು ಅನೇಕ ಸಂಗತಿಗಳು ನಾಗರಿಕತೆಯ ಕಣ್ಣಿಗೆ ಅವಲಕ್ಷಣಗಳಂತೆ ಗೋಚರಿಸುವುದು ಇಂದಿನ ಸಾಮಾನ್ಯ ಸಂಗತಿ. ಅನೇಕ ವಿದ್ಯಾವಂತರಿಗೆ ನಮ್ಮ ಪರಂಪರೆಯ ನಡವಳಿಕೆಗಳು ಅಪಹಾಸ್ಯಕರವಾಗಿ ಕಾಣಿಸುವುದನ್ನು ನಾವು ಗಮನಿಸಿದ್ದೇವೆ. ನಮ್ಮ ಸಂಸ್ಕೃತಿ ಅನ್ನೋದೇನಿದೆಯಲ್ಲ ಅದು ಬೇರೆಯವ್ರಿಗೆ ನೋಡೋದಕ್ಕೆ ಯಾವ ರೀತಿ ಕಾಣಿಸುತ್ತೆ, ಮತ್ತು ನಮ್ಮಲ್ಲೂ ಕೂಡ ಜನಗಳಿದ್ದಾರೆ ಬೇರೆ ದೇಶಕ್ಕೆ ಹೋಗಿ ಬಂದರೆ ಅಥವಾ ಅಲ್ಲಿ ದೇಶದ ಕಲ್ಚರ್ಗೆ ಏನು ಅವ್ರು ಪ್ರೇರಣೆ ಆಗಿರ್ತಾರೆ, ಅವರು ನಮ್ಮ ದೇಶದ ಸಂಸ್ಕೃತಿಯನ್ನು ಕೆಳಮಟ್ಟದಲ್ಲಿ ನೋಡುವಂಥದ್ದು ಕೂಡ ಇದೆ. ಅದನ್ನು ಇಲ್ಲಿ ಲೇಖಕರು ಅವರ ಅನುಭವಗಳು, ಅವರು ಬೇರೆ ದೇಶಕ್ಕೆ ಹೋಗಿದ್ದಂತಹ ಸಂದರ್ಭದಲ್ಲಿ ಅವ್ರಿಗೆ ಯಾವ ಥರ ಎಲ್ಲ ಅನುಭವಗಳಾಯಿತು ಅನ್ನೋದನ್ನು ಈ ಪ್ರಬಂಧದಲ್ಲಿ ಬರೆದಿದ್ದಾರೆ. ಇಂತಹ ಸಂಗತಿಗಳನ್ನು ನಾವು ಯಥಾವತ್ತಾಗಿ ಅನ್ಯ ರಾಷ್ಟ್ರಗಳಿಗೆ ತೆಗೆದುಕೊಂಡು ಹೋದಾಗ ಎಷ್ಟೊಂದು ಅಭಾಸಗಳಾಗಬಹುದು ಎಂಬುದನ್ನು ನಾವು ಊಹಿಸಿಕೊಂಡಿರುವುದು. ನಮ್ಮಲ್ಲಿ ಏನೋ ಒಂದಷ್ಟು ಕಲ್ಚರ್ಗಳಿದೆ, ಅದನ್ನು ನಾವು ಫಾರಿನಲ್ಲಿ ಹೋದಾಗಲೂ ಕೂಡ ನಾವು ಹಾಗೆ ಇರ್ತೀವಿ, ಅದನ್ನೇ ಮಾಡ್ತೀವಿ ಅಂತ ಹೋದಾಗ ಕೆಲವ್ರಿಗೆ ನೋಡೋದಕ್ಕೆ ಕೆಟ್ಟದಾಗಿ ಕಾಣಿಸ್ಬೋದು, ಅಥವಾ ಇನ್ನು ಕೆಲವರು ಏನೋ ವಿಶೇಷವಾಗಿದೆಯಲ್ಲ ಅಂತ ಅದನ್ನು ನೋಡುವಂತಹವರು ಕೂಡ ಇರ್ತಾರೆ. ಆದರೆ ಪ್ರಸ್ತುತ ಪ್ರಬಂಧ ನಮ್ಮ ಆ ಊಹೆಯನ್ನು ಬುಡಮೇಲು ಮಾಡುತ್ತದೆ. ಅವರಿಗೆ ಆ ತರಹ ಯಾವುದೂ ಅಂತ ಕೆಟ್ಟ ಅನುಭವ ಆಗಲಿಲ್ಲ. ನಮ್ಮ ಸಂಸ್ಕೃತಿ ಅಥವಾ ಪರಂಪರೆನ ಅವರು ಬೇರೆ ದೇಶಕ್ಕೆ ತೆಗೆದುಕೊಂಡು ಹೋದಾಗ ಆ ಥರ ಅವರು ನಮ್ಮ ಸಂಸ್ಕೃತಿನ ಕೀಳಾಗಿ ಕಾಣೋದಾಗಲಿ ಅಥವಾ ಅದನ್ನು ಅಭಾಸ ಮಾಡೋದಾಗಲಿ ಅವಹೇಳನ ಮಾಡೋದಾಗಲಿ ಆ ಥರ ಯಾವುದೂ ನಡೀಲಿಲ್ಲ. ಅದು ಅವರ ಊಹೆಗೆ ವಿರುದ್ಧವಾಗಿತ್ತಂತೆ. ಆ ಥರ ಏನಾದರೂ ಜನಗಳು ಅನ್ಕೋತಾರೆ ಅನ್ನೋದು ಲೇಖಕರ ಮನಸ್ಸಿನಲ್ಲಿತ್ತು. ಬಟ್ ಅಲ್ಲಿ ಹೋಗಿ ನೋಡಿದಾಗ ಅವರಿಗೆ ಅವರ ಅನಿಸಿಕೆಯನ್ನು ಬುಡಮೇಲು ಮಾಡಿ ಅಲ್ಲಿ ಇವರು ಏನು ಅಂದ್ಕೊಂಡಿದ್ರು ಅದಕ್ಕೆ ವಿರುದ್ಧವಾಗಿ ನಡೆಯುತ್ತೆ. ನಮ್ಮ ಸಂಸ್ಕೃತಿಯ ಟೋಪಿ ಅಮೇರಿಕನ್ನರಿಗೆ ಆಕರ್ಷಣೀಯ ಸಂಗತಿಯಾದದ್ದು. ಅದನ್ನು ಒಂದು ಬಾರಿಯಾದರೂ ಧರಿಸಿ ಆನಂದಿಸಬೇಕೆಂದು ಹಂಬಲಿಸಿದ್ದು ಮತ್ತು ಅಲ್ಲಿನ ವಸ್ತ್ರ ವಿನ್ಯಾಸಕರು ಇದನ್ನು ಗಮನಿಸಬೇಕೆಂದು ಪತ್ರಿಕೆಗಳಲ್ಲಿ ಬರೆದದ್ದು, ಇವೆಲ್ಲವನ್ನು ಗಮನಿಸಿದರೆ ನಮ್ಮ ಟೋಪಿಯ ಬಗ್ಗೆ ನಮಗೆ ಒಂದು ವಿಶೇಷ ಅಭಿಮಾನ ಮೂಡುತ್ತದೆ. ಅಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ಲೇಖಕರು ನಮ್ಮ ದೇಶದ ಸಂಸ್ಕೃತಿಯಾಗಿರುವಂಥ ಟೋಪಿ ಧರಿಸೋದು ಕಡ್ಡಾಯ. ಆದರೆ ಅವರಿಗೆ ಆ ಟೋಪಿ ಧರಿಸೋದಕ್ಕೆ ಇಷ್ಟ ಇರಲಿಲ್ಲ. ಅಲ್ಲಿ ಹೋಗಿ ಜನಗಳು ಹೆಂಗೆ ಅನ್ಕೋತಾರ ಏನೋ, ಯಾವ ರೀತಿ ಇರುತ್ತೆ, ನನ್ನನ್ನು ಕೆಟ್ಟದಾಗಿ ನೋಡ್ತಾರೇನೋ, ಅಭಾಸ ಕಾಣಿಸುತ್ತೋ ಏನೋ, ಆ ಥರ ಎಲ್ಲ ಯೋಚನೆ ಮಾಡಿಕೊಂಡು ಅವರಿಗೆ ಧರಿಸೋದಕ್ಕೆ ಇಷ್ಟ ಇರಲಿಲ್ಲ. ಅಲ್ಲಿ ಭಾರತದವರು ಟೋಪಿನ ಹಾಕಲೇಬೇಕು ಕಡ್ಡಾಯ ಅಂತ ಅವರ ಫ್ರೆಂಡ್ಸ್ನ ಹೇಳಿದ್ದಕ್ಕೋಸ್ಕರ ಅಮೇರಿಕಕ್ಕೆ ಹೋಗೋದಕ್ಕೋಸ್ಕರನೇ ಒಂದು ಟೋಪಿನ ಖರೀದಿಸ್ತಾರೆ. ಆ ಟೋಪಿನ ಖರೀದಿಸಿ ಅದನ್ನು ಹೋಗಿ ಅಲ್ಲಿ ಹಾಕೊಂಡಾಗ ಅವ್ರು ಅಂದ್ಕೊಂಡಿದ್ರಲ್ಲ, ನಮ್ಮನ್ನು ಅವ್ರು ಕೆಟ್ಟದಾಗಿ ನೋಡ್ತಾರೆ ಅಥವಾ ನಗೆಪಾಟ್ಲಾಗಿ ಮಾಡ್ತಾರೆ, ಅಭಾಸವಾಗಿ ಕಾಣಿಸ್ಬೋದು ಅಂತ ಏನು ಅಂದ್ಕೊಂಡಿದ್ರಲ್ಲ, ಅದು ವಿರುದ್ಧವಾಗಿತ್ತಂತೆ. ಅದಕ್ಕೆ ಅವರ ಅನಿಸಿಕೆಗೆ ತದ್ವಿರುದ್ಧವಾಗಿತ್ತಂತೆ. ಆಕರ್ಷಣೆಯನ್ನು ಹೊಂದಿದ್ರಂತೆ. ಅಂದ್ರೆ ಅವ್ರಿಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು, ಏನೋ ಡಿಫ್ರೆಂಟ್ ಆಗಿದೆಯಲ್ಲ ಇದು ಅನ್ನೋ ರೀತಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು. ಮತ್ತು ನಾನು ಕೂಡ ಅದನ್ನು ಒಂದ್ಸತಿ ಧರಿಸ್ಬೇಕು, ಧರಿಸಿ ಅದ್ರದ್ದು ಫೀಲ್ ಹೇಗಿರತ್ತೆ ಅನ್ನೋದನ್ನು ನೋಡಬೇಕು ಅಂತ ಅಲ್ಲಿಯವರೆಲ್ಲ ತುಂಬ ಇಷ್ಟಪಟ್ಟಿದ್ದು. ಮತ್ತು ಅದನ್ನು ಒಬ್ಬ ಪತ್ರಕರ್ತ ಗಮನಿಸಿ ಅದನ್ನು ಪತ್ರಿಕೆಗಳು ಧರಿಸಿ ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನು ಹೊಗಳ್ಬಿಟ್ಟು ಬರೆದಿದ್ದು ಇವರಿಗೆ ತುಂಬ ಖುಷಿ ಮತ್ತು ಅಭಿಮಾನವನ್ನು ಮೂಡಿಸುತ್ತೆ. ಅಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಎನ್ನಿಸುತ್ತದೆ. ನಮ್ಗೆ ಈ ಥರ ಒಂದು ಸಂಸ್ಕೃತಿ ಇದೆಯಲ್ಲ, ನಮ್ಮನ್ನು ಬೇರೆ ದೇಶದವರು ಹೊಗಳ್ತಾ ಇದ್ದಾರೆ, ಕೊಂಡಾಡ್ತಾ ಇದ್ದಾರೆ ಅಂತಂದಾಗ ಅದಕ್ಕಿಂತ ಹೆಮ್ಮೆ ಇನ್ನೊಂದಿಲ್ಲ ಅಂತ ಅನ್ಸುತ್ತೆ. ಅಮೇರಿಕಕ್ಕೆ ಹೋಗಬೇಕಾದರೆ ಅದಕ್ಕೆ ತಕ್ಕ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು. ಹಲವಾರು ಸ್ನೇಹಿತರು ಹ್ಯಾಟ್ ಇಲ್ಲದೆ ಪರದೇಶ ಪ್ರಯಾಣ ಮಾಡುವುದುಂಟೆ ಎಂಬ ಒಕ್ಕರಣೆಯನ್ನು ಊದಿಬಿಡುತ್ತಾರೆ. ಈ ಟೋಪಿ ಹಾಕುವ ಪದ್ಧತಿ ನಮ್ಮಲ್ಲಿ ಮಾಮೂಲು. ಇಲ್ಲಿ ನಮ್ಮ ಭಾರತದಲ್ಲಿ ಏನು ಅಂತಂದರೆ ಪ್ರತಿಯೊಬ್ಬರೂ ಕೂಡ ಟೋಪಿನ ಧರಿಸಲೇಬೇಕಿತ್ತು. ಅಂತಂದರೆ ಈ ಮದುವೆ, ಹಬ್ಬ, ಮುಂಜಿ ಇಂತಹ ಎಲ್ಲ ಕಾರ್ಯಕ್ರಮಗಳೆಲ್ಲ ಹೋಗ್ತಾ ಇದ್ದೀವಿ ಅಥವಾ ನಾವು ಯಾರನ್ನಾದ್ರೂ ದೊಡ್ಡವ್ರನ್ನ ನೋಡೋಕೆ ಹೋಗ್ತಾ ಇದ್ದೀವಿ, ಈ ಥರ ಎಲ್ಲ ಸಂದರ್ಭ ಬಂದಾಗ ಟೋಪಿ ಹಾಕಲೇಬೇಕಿತ್ತು. ಅಲ್ಲಿನ ಒಂದು ಸಂಸ್ಕೃತಿಯಾಗಿತ್ತು. ಆದರೆ ಅಮೇರಿಕಕ್ಕೆ ಹೋಗಬೇಕಾದ್ರೆ ಅಲ್ಲೂ ಕೂಡ ಹ್ಯಾಟ್ ಹಾಕ್ಬೇಕನ್ನೋದು ಇವ್ರಿಗೊಂದು ಅನುಮಾನ ಇತ್ತಂತೆ. ಆದರೆ ಅವರ ಈ ಥರ ಬೇರೆ ಯಾರೋ ಫ್ರೆಂಡ್ಸ್ಗಳು ಮೊದಲೆಲ್ಲ ಹೋಗಿ ಬಂದಿದ್ರಲ್ಲ, ಅವರು ಅಲ್ಲಿ ಹೋಗಬೇಕಾದ್ರೆ ವಿದೇಶಿ ಪ್ರಯಾಣ ಮಾಡಬೇಕು ಅಂತಂದರೆ ಹ್ಯಾಟ್ ಹಾಕಲೇಬೇಕು, ಹ್ಯಾಟ್ ಹಾಕದೆ ಯಾರಾದರೂ ವಿದೇಶಿ ಪ್ರಯಾಣ ಮಾಡ್ತಾರಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಒಪ್ಕೋತಾರೆ. ಈ ಟೋಪಿ ಹಾಕುವ ಪದ್ಧತಿ ನಮ್ಮಲ್ಲಿ ಮಾಮೂಲು, ನಮ್ಮಲ್ಲಿ ಕಲ್ಚರ್ ಅದು ಮಾಮೂಲು. ನಾವು ಎಲ್ಲ ಟೈಮಲ್ಲೂ ಹಾಕ್ಕೋತೀವಿ. ಹಬ್ಬ ಹರಿದಿನ, ಮದುವೆ, ಮುಂಜಿ, ಯಾರಾದರೂ ಸಂಬಂಧಿಕರನ್ನ ಭೇಟಿ ಆಗಬೇಕು, ದೊಡ್ಡವ್ರನ್ನ ನೋಡಬೇಕು, ಇಂಥ ವಿಶೇಷ ಸಂದರ್ಭಗಳಲ್ಲಿ ಟೋಪಿ ಹಾಕೋದು ನಮ್ಮಲ್ಲಿ ಮಾಮೂಲಾಗಿರುತ್ತೆ.
ಈ ವಿಚಾರ ಲೇಖಕರಿಗೂ ಗೊತ್ತು. ನಮ್ಮಲ್ಲಿ ಟೋಪಿ ಹಾಕಬೇಕಾಗಿ ಬರುವ ಪ್ರಸಂಗಗಳ ಒಂದು ದೊಡ್ಡ ಪಟ್ಟಿಯೇ ಇದೆ. ನಾವು ಯಾವಾಗೆಲ್ಲ ಟೋಪಿ ಹಾಕಬೇಕು ಅಂತ ಹೇಳಕ್ಕೋದ್ರೆ ಅದಕ್ಕೆ ತುಂಬ ದೊಡ್ಡ ಪಟ್ಟಿನೇ ಇದೆಯಂತೆ. ಎಲ್ಲ ಸಂದರ್ಭದಲ್ಲೂ ಹಾಕಬೇಕು, ಇಂಥಲ್ಲಿ ಹಾಕಬಾರ್ದು ಅಂತ ಏನಿಲ್ಲ, ಎಲ್ಲ ಸಂದರ್ಭದಲ್ಲೂ ಹಾಕಲೇಬೇಕು. ಹಂಗೆ ನಾವು ನೋಡ್ತೀವಿ, ಪಟ್ಟಿ ಮಾಡ್ತೀವಿ ಅಂತ ಹೋದರೆ ಅದು ದೊಡ್ಡದಾಗತ್ತೆ ಅಂತ ಲೇಖಕರು ಹೇಳ್ತಾರೆ. ಆದರೆ ಇಲ್ಲಿಯ ಹಾಗೆ ಅಮೆರಿಕಾದಲ್ಲಿಯೂ ಈ ರೂಢಿ ಇದೆ ಎಂಬುದು ಲೇಖಕರಿಗೆ ತಿಳಿದಿರಲಿಲ್ಲ. ನಮ್ಮಲ್ಲೇನೋ ಟೋಪಿ ಹಾಕಬೇಕು, ಅದು ಕಲ್ಚರು, ಅಮೆರಿಕದಲ್ಲೂ ಕೂಡ ಟೋಪಿ ಹಾಕಲೇಬೇಕು ಅನ್ನೋದು ಲೇಖಕರಿಗೆ ಗೊತ್ತಿರಲಿಲ್ಲ. ಈ ಮೊದಲೇ ಅಮೆರಿಕಕ್ಕೆ ಹೋಗಿ ಬಂದ ಗೆಳೆಯರು ಅಮೆರಿಕದಲ್ಲಿ ಹ್ಯಾಟು ಹಾಕಲೇಬೇಕಾದ ಪ್ರಸಂಗಗಳ ಒಂದು ದೊಡ್ಡ ಪಟ್ಟಿಯನ್ನೇ ಕೊಡುತ್ತಾರೆ. ನಾವು ಟೋಪಿಗಳನ್ನ ಹಾಕೋಬೇಕು, ಎಂಥ ಸಂದರ್ಭದಲ್ಲಿ ಹಾಕೋಬೇಕು ಅಂತ ಅದನ್ನು ಪಟ್ಟಿ ಮಾಡೋಕ್ಕೋದ್ರೆ ಅದು ಕೂಡ ದೊಡ್ಡ ಪಟ್ಟಿನೇ ಆಗುತ್ತೆ. ಹಾಗಾಗಿ ಭಾರತದಲ್ಲಿ ನಾವು ಟೋಪಿನ ಹಾಕೋದು ಎಷ್ಟು ಮುಖ್ಯನೋ ಹಾಗೇನೆ ಅಮೆರಿಕದಲ್ಲಿ ಕೂಡ ಟೋಪಿ ಹಾಕಲೇಬೇಕು ಅವರಿಗೆ ಗೊತ್ತಾಗತ್ತೆ. ಲೇಖಕರು ಟೋಪಿ ಹಾಕುವುದೆಂದರೆ ಬೇಸರ. ಬಿಸಿಲು, ಮಳೆ, ಗಾಳಿಯಿಂದ ತಪ್ಪಿಸಿಕೊಳ್ಳುವ ಅನಿವಾರ್ಯ ಸಂದರ್ಭ ಬಿಟ್ಟರೆ ಕಟ್ಟಳೆಗಾಗಿ ಟೋಪಿ ಹಾಕುವುದು ಇವರಿಗೆ ಸುತರಾಂ ಇಷ್ಟವಿಲ್ಲ. ಲೇಖಕರಿಗೆ ಟೋಪಿ ಹಾಕೋದು ಇಷ್ಟ ಇಲ್ಲ. ಏನೋ ಅನಿವಾರ್ಯ, ಬಿಸಿಲು, ಮಳೆ, ಗಾಳಿ, ತನ್ನ ತಲೆ ಕೂದಲು ಹಾಳಾಗಬಾರ್ದು, ತಲೆ ನೆನೆಬಾರ್ದು, ಇಂತಹ ಸಂದರ್ಭಗಳಲ್ಲಿ ಅವ್ರು ಟೋಪಿ ಹಾಕ್ತಿದ್ರಂತೆ. ಅದು ಬಿಟ್ಟರೆ ಟೋಪಿ ಹಾಕಲೇಬೇಕು ಅಂತ ಕಟ್ಟಳೆ ಅಂತಂದರೆ ಕಾನೂನು, ಯಾವುದೇ ರೀತಿ ಕಾನೂನನ್ನು ಅನುಸರಿಸೋದಕ್ಕೋಸ್ಕರ ನಾನು ಟೋಪಿ ಹಾಕ್ತೀನಿ ಅಂತ ಹೇಳಿ ಅವರಿಗೆ ಇಷ್ಟ ಇರಲಿಲ್ಲ. ಅಂತೂ ಅನಿವಾರ್ಯವಾಗಿ ಒಂದು ಟೋಪಿ ಖರೀದಿಸುತ್ತಾರೆ. ಆದರೆ ಅಲ್ಲಿ ಯಾವ ಸಂದರ್ಭದಲ್ಲಿ ಹ್ಯಾಟು ತಲೆಯ ಮೇಲಿರಬೇಕು, ಮತ್ತಾವ ಸಂದರ್ಭದಲ್ಲಿ ಅದನ್ನು ತೆಗೆದು ಕೈಯಲ್ಲಿ ಹಿಡಿಯಬೇಕು ಎಂಬ ವಿಚಾರದ ಬಗ್ಗೆ ಪೂರ್ಣ ಪರಿಚಯವಿರದ ಲೇಖಕರು ಅಮೆರಿಕಕ್ಕೆ ಹೋದ ಆರಂಭಿಕ ದಿನಗಳಲ್ಲಿ ಪೇಚಿಗೆ ಸಿಲುಕುತ್ತಾರೆ. ಟೋಪಿ ಹಾಕಲೇಬೇಕು ಕಡ್ಡಾಯ ಅನ್ನೋದನ್ನ ಅವ್ರ ಫ್ರೆಂಡ್ಸ್ ಹೇಳಿದರು. ಬಟ್ ಎಂಥ ಸಂದರ್ಭದಲ್ಲಿ ಹಾಕಬೇಕು ಅಥವಾ ಎಂಥ ಸಂದರ್ಭದಲ್ಲಿ ಹಾಕಬಾರ್ದು ಅನ್ನೋದು ಅವರಿಗೆ ಯಾರು ಕರೆಕ್ಟಾಗಿ ಹೇಳಲಿಲ್ಲ ಅಂತ. ಹಾಗಾಗಿ ಮುಜುಗರ ಆಗುವಂತಹ ಒಂದು ಸಂದರ್ಭ ಕೂಡ ಅಲ್ಲಿ ಬರುತ್ತೆ. ಮೊದಲೇ ಟೋಪಿ ಹಾಕಲು ಇಷ್ಟವಿಲ್ಲದ ಲೇಖಕರಿಗೆ ಈ ಹ್ಯಾಟಿನ ಬಗ್ಗೆ ಸ್ವಲ್ಪ ಅಸಮಾಧಾನವೇ ಆಗುತ್ತದೆ. ಅವರಿಗೆ ಮೊದಲೇ ಟೋಪಿ ಹಾಕಕ್ಕೆ ಇಷ್ಟ ಇಲ್ಲ, ಅದರಲ್ಲಿ ಇಂತಹ ಒಂದಷ್ಟು ಗಲಿಬಿಲಿಗಳಾದಾಗ ಅಸಮಾಧಾನ ಉಂಟಾಗತ್ತೆ. ಆದರೆ ಬರುಬರುತ್ತಾ ಅದಕ್ಕೆ ಹೊಂದಿಕೊಳ್ಳುತ್ತಾರೆ. ಆಮೇಲೆ ಅವರಿಗೆ ಅನುಭವ ಆಗ್ತಾ ಆಗ್ತಾ ಅದಕ್ಕೆ ಅವರು ಹೊಂದ್ಕೊಳ್ತಾ ಹೋಗ್ತಾರೆ. ಅವರಿಗೆ ಯಾವ ಸಂದರ್ಭದಲ್ಲಿ ಹಾಕಬೇಕು ಅಥವಾ ಯಾವ ಸಂದರ್ಭದಲ್ಲಿ ಹಾಕಬಾರ್ದು ಅನ್ನೋದು ಗೊತ್ತಾಗತ್ತೆ. 1962ರ ಸಮಯ. ಇದು ಯಾವಾಗ ಆಗಿದ್ದು ಅಂದರೆ 1962ರ ಸಮಯ. BGL ಸ್ವಾಮಿಯವರು ಅಮೆರಿಕದಲ್ಲಿದ್ದರು. ಲೇಖಕರು ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕದಲ್ಲಿ ಸುಮಾರು 6 ವರ್ಷಗಳ ಕಾಲ ಅಧ್ಯಯನ ನಡೆಸಿದರು. ಲೇಖಕರು ಉನ್ನತ ಶಿಕ್ಷಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಮೆರಿಕಕ್ಕೆ ಹೋಗ್ತಾರೆ. ಅಲ್ಲಿ ಸುಮಾರು 6 ವರ್ಷಗಳ ಕಾಲ ಓದ್ತಾರೆ. ಹ್ಯಾಟ್ ಇಲ್ಲದೆ ಪರದೇಶ ಪ್ರಯಾಣ ಸಾಧ್ಯವಿಲ್ಲ ಎಂದು ನಂಬಿದ್ದ ಕಾಲವದು. ಹ್ಯಾಟ್ ಹಾಕದಂದೆ, ತಲೆ ಟೋಪಿ ಹಾಕಲ್ದೆ ಪರದೇಶಕ್ಕೆ ಅಂತಂದರೆ ವಿದೇಶಕ್ಕೆ ಹೋಗಬಾರ್ದು ಅಂತ ನಂಬಿದ್ದಂಥ ಕಾಲ ಅದು. ತಾನು ಅಮೆರಿಕಕ್ಕೆ ಹೋಗುವ ಮೊದಲೇ ಟೋಪಿ ತೆಗೆದುಕೊಳ್ಳಬೇಕೆಂದು ಹಲವಾರು ಕಾರಣಗಳಿಂದ ನಿರ್ಣಯಿಸಿದ್ದರು. ಈಗ ಅಮೆರಿಕಕ್ಕೆ ಹೋಗಬೇಕಾದ್ರೆ ಟೋಪಿ ಹಾಕಲೇಬೇಕು ಅಂತ ಫ್ರೆಂಡ್ಸ್ ಎಲ್ಲ ಹೇಳಿದ್ರಿಂದ ಸರಿ ನಾನು ಒಂದು ಟೋಪಿನ ತಗೋಬೇಕು ಅಮೆರಿಕಕ್ಕೆ ಹೋಗೋಕ್ಕೋಸ್ಕರ ಅಂತ ಅವರು ಮೊದಲನೇ ಯೋಚನೆ ಮಾಡ್ಕೊಂಡಿದ್ರಂತೆ. ಟೋಪಿ ಹಾಕಲು ವಾಸ್ತವವಾಗಿ ಇಷ್ಟ ಇಲ್ಲದಿದ್ದರೂ ಟೋಪಿ ಕೊಂಡುಕೊಂಡರು. ಅವರಿಗೆ ಟೋಪಿ ಹಾಕೋದಕ್ಕೆ ಇಷ್ಟ ಇರಲಿಲ್ಲ, ಬಟ್ ಆ ಟೋಪಿ ತಗೊಳ್ತಾರೆ. ಏನಕ್ಕೆ ಅಲ್ಲಿ ಹಾಕಲೇಬೇಕು ಅಮೆರಿಕದಲ್ಲಿ ಅನ್ನೋ ಉದ್ದೇಶದಿಂದ. ಗಾಳಿಗೆ ತಲೆ ಕೂದಲು ಹಾರಾಡದಂತೆಯೋ ಅಥವಾ ತಾನು ನೀಗ್ರೋಗಳಿಗಿಂತ ಭಿನ್ನ ಎಂಬುದು ಅಮೆರಿಕನ್ನರಿಗೆ ಮನವರಿಕೆ ಮಾಡಿಕೊಡುವ ದೃಷ್ಟಿಯಿಂದಲೋ. ಅಂದರೆ ಅಮೆರಿಕದಲ್ಲಿ ಯಾವ ಉದ್ದೇಶದಿಂದ ನಾವು ಟೋಪಿನ ಹಾಕಲೇಬೇಕು ಅಂತ ಹೇಳೋದಾದರೆ, ಪರ್ಸ್ನಲಿ ಗಾಳಿಗೆ ತಲೆ ಕೂದಲು ಹಾರಾಡಬಾರ್ದು ಅಂತ, ಅಲ್ಲಿ ತಾನು ನೀಗ್ರೋಗಳಿಗಿಂತ ಭಿನ್ನ ಎಂಬುದನ್ನು ಅಮೆರಿಕನ್ನರಿಗೆ ಮನವರಿಕೆ ಮಾಡಿಕೊಡುವ ದೃಷ್ಟಿಯಿಂದ. ನೀಗ್ರೋಗಳು ಮತ್ತು ಇಂಡಿಯನ್ಸ್ ಏನಿರ್ತಾರಲ್ಲ ಅವ್ರನ್ನ ಬ್ಲ್ಯಾಕ್ ಜನಗಳು ಅಂದರೆ ಕಪ್ಪು ಜನಗಳು ಅಂತ ಅಲ್ಲಿ ಕರಿತಾ ಇದ್ರಂತೆ. ಹಾಗಾಗಿ ನಾವು ಅವರು ಬೇರೆ ಬೇರೆ, ನಾವು ಅವರು ಒಂದೇ ಅಲ್ಲ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಭಾರತದಿಂದ ಹೋದಂತಹ ಜನಗಳು ಟೋಪಿನ ಹಾಕ್ತಾ ಇದ್ರಂತೆ. ಅಂತೂ ಒಂದು ಕಾಶ್ಮೀರಿ ಮಾದರಿಯ ಟೋಪಿಯನ್ನು ಖರೀದಿಸಿದ್ದರು. ಅವರು ಯಾವ ಥರ ಟೋಪಿ ತಗೊಂಡ್ರು ಅಂದರೆ ಒಂದು ಕಾಶ್ಮೀರಿ ಮಾದರಿಯ ಟೋಪಿಯನ್ನು ತಗೊಂಡ್ರಂತೆ. ಅದು ಅಮೆರಿಕದಲ್ಲಿ ಒಂದು ವಿಶಿಷ್ಟ ತೊಡುಗೆಯಾಗಿ ಕಂಡದ್ದು ಆಶ್ಚರ್ಯಕರ ಎನಿಸುತ್ತದೆ. ಟೋಪಿ ಹಾಕಬೇಕು ಅನ್ನೋದು ಅಲ್ಲಿನ ಕಲ್ಚರ್ ಆಗಿದೆ ಅನ್ನೋ ಉದ್ದೇಶದಿಂದ ಒಂದು ಟೊಪ್ಪಿನ ತಗೋತಾರೆ. ಆದರೆ ಆ ಟೊಪ್ಪಿ ತಗೊಂಡ್ಮೇಲೆ ಅದು ಅಮೇರಿಕಾದಲ್ಲಿ ಒಂದು ವಿಶಿಷ್ಟ ತೊಡುಗೆಯಾಗಿ ಕಾಣಿಸುತ್ತೆ. ನೋಡೋರಿಗೆಲ್ಲ ಅದು ತುಂಬ ವಿಶಿಷ್ಟವಾಗಿ, ತುಂಬ ವಿಶೇಷವಾಗಿ ಕಾಣಿಸುತ್ತೆ. ವಿದೇಶದ ಸಂಗತಿಗಳೇ ನಮ್ಮನ್ನು ಆಕರ್ಷಿಸುವುದು ಸಹಜ. ಹಾಗೆಯೇ ವಿದೇಶಿಯರು ನಮ್ಮ ವಸ್ತುಗಳಿಂದ ಆಕರ್ಷಿತರಾಗುತ್ತಾರೆ ಎಂಬುದನ್ನು ಪ್ರತಿಪಾದಿಸಲು ಲೇಖಕರು ತಮ್ಮ ಅಮೆರಿಕದ ವಾಸ್ತವ್ಯದ ದಿನಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳುತ್ತಾರೆ. ನಾವು ಬೇರೆ ದೇಶದ ಕಲ್ಚರ್ ಇದೆ, ಅವ್ರ ಕಲ್ಚರ್ಗೆ ನಾವು ಪ್ರಭಾವಿತವಾಗ್ತೀವಿ. ಹಾಗೆಯೇ ಬೇರೆ ದೇಶದವರು ನಮ್ಮ ಕಲ್ಚರ್ಗಿಂದ ಪ್ರಭಾವಿತರಾಗ್ತಾರೆ. ಅದನ್ನೇ ಲೇಖಕರಲ್ಲಿ ಹೇಳೋದಕ್ಕೆ ಹೊರಟಿದೆ. ಪಾಶ್ಚಾತ್ಯ ಮತ್ತು ದೇಶಿ ಚಿಂತನೆಗಳನ್ನು ಭಿನ್ನ ನಿಲುವುಗಳಲ್ಲಿ ನೋಡುತ್ತಿರುವ ಇಂದಿನ ವಿಚಾರಧಾರೆಗೆ ಪ್ರಬಂಧ ಬಹಳ ಸೂಕ್ತವಾಗಿದೆ. ಪಾಶ್ಚಾತ್ಯ ಮತ್ತು ದೇಶಿ ಚಿಂತನೆಗಳನ್ನು ಬೇರೆ ಬೇರೆ ಇರುತ್ತೆ. ನಮ್ಮ ದೇಶ ಜನಗಳು ಯೋಚನೆ ಮಾಡೋ ರೀತಿ ಬೇರೆ ಇರುತ್ತೆ, ಅಲ್ಲಿ ಬೇರೆ ದೇಶದವರು ಜನಗಳು ಯೋಚನೆ ಮಾಡೋ ರೀತಿ ಬೇರೆ ಇರುತ್ತೆ. ನಮ್ಮನ್ನು ಅವರು ಕೀಳಾಗಿ ಕಾಣ್ತಾರೆ ಅಂತ ನಾವು ಏನು ಯೋಚನೆ ಮಾಡ್ತಿದ್ವಲ್ಲ, ಅಂಥ ಒಂದು ವಿಚಾರಧಾರೆ ಅನ್ಯ ಸಂಸ್ಕೃತಿಯ ಸಂಗತಿಗಳನ್ನು ವಿಶ್ಲೇಷಿಸುವುದಕ್ಕೆ ಸೂಕ್ತ ಮಾದರಿಯನ್ನು ಒದಗಿಸುತ್ತದೆ. ಬೇರೆ ದೇಶದ ಸಂಸ್ಕೃತಿ ಹೇಗಿರುತ್ತೆ ಅನ್ನೋದನ್ನು ನಾವಿಲ್ಲಿ ವಿಶ್ಲೇಷಣೆ ಮಾಡ್ಬೋದು. ಈ ವಿಶ್ಲೇಷಣೆ ಮಾಡೋದಕ್ಕೆ ಈ ಪ್ರಬಂಧ ಸೂಕ್ತ ಮಾದರಿಯಾಗಿರುತ್ತೆ ಅಂತ ಹೇಳ್ತಾರೆ. ಸಂಸ್ಕೃತಿಗಳ ನಡುವಿನ ತಾಕಲಾಟವನ್ನು ಪ್ರಬಂಧ ದಾಖಲಿಸುತ್ತಾರೆ. ಒಂದೇ ಸಂಗತಿಯು ಭಿನ್ನ ಸಂಸ್ಕೃತಿಯ ನಡುವೆ ಹೇಗೆ ವಿಭಿನ್ನವಾಗಿ ನಿಲ್ಲುತ್ತದೆ ಎಂಬುದನ್ನು ಓರೆಗೆ ಹಚ್ಚಿದ್ದಾರೆ. ಇಲ್ಲಿ ಲೇಖಕರು ಏನು ಮಾಡಿದ್ದಾರೆ ಅಂತಂದರೆ, ಸಂಸ್ಕೃತಿಗಳ ಬಗ್ಗೆ ಯಾವ ರೀತಿ ಎಲ್ಲ ಡಿಫ್ರೆನ್ಸಸ್ ಇದೆ, ಆ ಡಿಫ್ರೆನ್ಸಸ್ನ ನಾವು ಹೇಗೆ ನೋಡ್ತೀವಿ ಅನ್ನೋದನ್ನು ಬರೆದಿದ್ದಾರೆ. ಆ ಸಂದರ್ಭದಲ್ಲಿ ಸೂಕ್ಷ್ಮತೆಗಳನ್ನು ಬಿಡಿ ಬಿಡಿಯಾಗಿ ಹಿಡಿದಿಟ್ಟಿದ್ದಾರೆ. ಹಾಗೆ ಮಾಡುವಾಗ ನಮ್ಮ ಸಂಸ್ಕೃತಿಯಲ್ಲಿನ ಹುಳುಕುಗಳನ್ನು ಪಟ್ಟಿ ಮಾಡುತ್ತಾರೆ. ಇಷ್ಟಾಗಿಯೂ ಈ ಮೂಲಕ ನಮ್ಮ ಸಂಸ್ಕೃತಿಯ ಸಂರಕ್ಷಕನಂತೆ, ಅಭಿಮಾನಿಯಂತೆ ಗೋಚರಿಸುತ್ತಾನೆ. ಅವರು ನಮ್ಮ ದೇಶದ ಸಂಸ್ಕೃತಿ ಮತ್ತು ಅಲ್ಲಿಯ ಸಂಸ್ಕೃತಿಗಳನ್ನು ಎರಡನ್ನು ಕಂಪೇರ್ ಮಾಡಿ ನೋಡ್ತಾ ಇದ್ದಾರೆ.
ಹಾಗೆಯೇ ನಮ್ಮ ದೇಶದ ಸಂಸ್ಕೃತಿಯ ಕೆಲವೊಂದಷ್ಟು ತಪ್ಪುಗಳನ್ನು ಕೂಡ ಅವರು ಹೇಳ್ತಾರೆ. ಯಾವ ಯಾವ ರೀತಿ ಎಲ್ಲ ತಪ್ಪು ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಹಾಗಂತ ನಮ್ಮ ದೇಶದ ಸಂಸ್ಕೃತಿನ ಅವರೇನು ಕೀಳಾಗಿ ಕಾಣಿಸಿಲ್ಲ. ಅವರು ನಮ್ಮ ದೇಶದ ಸಂಸ್ಕೃತಿಯನ್ನು ಗೌರವ ಅಭಿಮಾನದಿಂದ ಕಾಣ್ತಾರೆ ಅನ್ನೋದನ್ನು ಕೂಡ ಅವರಿಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿಯ ಹಿರಿಮೆಯ ಪ್ರತೀಕವಾಗುತ್ತಾರೆ. ಹಾಗೆಯೇ ಬೇರೆ ದೇಶದಲ್ಲಿ ನಮ್ಮ ಸಂಸ್ಕೃತಿ ಹೇಗೆಲ್ಲ ವಿಶೇಷವಾಗಿ ಆಗಿತ್ತು, ವಿಶೇಷ ಇತ್ತು ಅನ್ನೋದನ್ನು ಅವರು ವಿವರಿಸುವ ಮೂಲಕ ನಮ್ಮ ದೇಶದ ಸಂಸ್ಕೃತಿಯ ಹಿರಿಮೆಯ ಪ್ರತೀಕವಾಗುತ್ತಾರೆ. ಅನ್ಯ ಸಂಸ್ಕೃತಿಯ ಪ್ರತಿನಿಧಿಗಳಂತೆ ನಿರೂಪಕರ ಪ್ರಾಧ್ಯಾಪಕರು ಅಂತಂದರೆ, ನಿರೂಪಕರು ಅಂದರೆ ಇಲ್ಲಿ ನಮ್ಮ ಲೇಖಕರು ಏನಿದ್ದಾರೆ ಅವರೇ ಇಲ್ಲಿ ಈ ಪ್ರಬಂಧವನ್ನು ನಿರೂಪಣೆ ಮಾಡ್ತಾ ಇರೋದು. ಹಾಗಾಗಿ ಲೇಖಕರು ಫಾರಿನಲ್ಲಿ ಓದೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೊಬ್ಬರು ಪ್ರಾಧ್ಯಾಪಕರು ಇರ್ತಾರೆ. ಅವರ ಪ್ರಾಧ್ಯಾಪಕರ ಪತ್ನಿ ಮತ್ತು ಮಗಳು ಡೋರಿ ಈ ಪ್ರಬಂಧದ ಪ್ರಮುಖ ಪಾತ್ರಗಳಲ್ಲಿ ಕಂಡುಬರುತ್ತಾರೆ. ಪ್ರಾಧ್ಯಾಪಕರಿಗೆ ಒಬ್ಬಳು ಮಗಳಿರ್ತಾಳೆ, ಅವಳ ಹೆಸರು ಡೋರಿ. ಪತ್ನಿ ಮತ್ತು ಮಗಳು ಈ ಪ್ರಬಂಧದ ಪ್ರಮುಖ ಪಾತ್ರಗಳಾಗಿರುತ್ತಾರೆ. ಈ ಮೂವರಲ್ಲಿ ಲೇಖಕರೊಂದಿಗೆ ಹೆಚ್ಚು ವರ್ತಿಸಿದ ಪಾತ್ರಗಳೆಂದರೆ ಡೋರಿ ಮತ್ತು ಅವಳ ತಾಯಿ. ಭಾರತೀಯ ಸಂಸ್ಕೃತಿಯನ್ನು ಬೆರಗುಗಣ್ಣಿನಿಂದ ನೋಡುವ ಮತ್ತು ಸರಿಯೆನಿಸಿದ್ದನ್ನು ಮುಕ್ತವಾಗಿ ಮಾತನಾಡಿ ಹಂಚಿಕೊಳ್ಳುವ ಮೂಲಕ ಪಾಶ್ಚಾತ್ಯ ಸಂಸ್ಕೃತಿಯ ಮುಕ್ತತೆಯನ್ನು ಹೊರಹಾಕುತ್ತಾರೆ. ಲೇಖಕರು ಏನಿದಾರಲ್ಲ ಅವರನ್ನು ಕಂಡಾಗ ಇವ್ರು ನಮ್ಮ ದೇಶದವರಲ್ಲ, ನಾವು ಇವ್ರನ್ನ ಪ್ರೀತಿಯಿಂದ ಕಾಣಬಾರ್ದು, ಇವರ ಸಂಸ್ಕೃತಿಯನ್ನು ನಾವು ಗೌರವಿಸಬಾರ್ದು ಅಂತ ಯಾವುದೇ ರೀತಿ ಭಾವನೆಗಳಿರೋದಿಲ್ಲ ಅವರಿಗೆ. ಅದು ಅವ್ರು ಹಾಕುವಂಥ ಟೋಪಿಯನ್ನು ನೋಡಿದಾಗ ಅವರಿಗೆ ಆಕರ್ಷಣೆಯಾಗುತ್ತೆ. ಅದನ್ನು ಅವರು ಡೈರೆಕ್ಟಾಗಿ ಹೇಳ್ತಾರೆ, ನಮಗೆ ಈ ಟೋಪಿ ತುಂಬ ಇಷ್ಟ ಆಗಿದೆ, ಆ ಟೋಪಿನ ನಮಗೆ ಕೊಡಿ ಅಂತ ಡೈರೆಕ್ಟಾಗಿ ಕೇಳ್ತಾರಲ್ವ. ಹಾಗೆ ತಮ್ಮಲ್ಲಿರೋ ಏನು ಅನಿಸಿಕೆಗಳಿರುತ್ತಲ್ಲ ಅದನ್ನು ಡೈರೆಕ್ಟಾಗಿ ಮುಕ್ತವಾಗಿ ಹೇಳ್ಕೊಳ್ಳೋ ಮೂಲಕ ಪಾಶ್ಚಾತ್ಯ ಸಂಸ್ಕೃತಿಯ ಮುಕ್ತತೆಯನ್ನು ಹೊರಹಾಕುತ್ತಾರೆ. ಅವರಿಗೆ ನಮ್ಮ ದೇಶದ ಕಲ್ಚರು ಪಾಶ್ಚಾತ್ಯ ದೇಶ ಆಗಿರುತ್ತೆ, ಅದನ್ನು ಅವರು ಮುಕ್ತವಾಗಿ ಹೇಳ್ಕೊತಾರೆ. ಅಷ್ಟೇ ಅಲ್ಲದೆ ಯಾವುದೇ ಹೊಸತನ್ನು ತಕ್ಷಣ ತಮ್ಮದಾಗಿಸಿಕೊಳ್ಳುವ ಸಹಜ ಸ್ತ್ರೀ ಗುಣದ ಪ್ರತಿನಿಧಿಗಳಾಗಿರುತ್ತಾರೆ. ಹೊಸದಾಗಿ ಏನು ಕಾಣಿಸ್ಬೇಕು, ನಾವು ಬಳಸಬೇಕು ಅನ್ನೋದು ಸ್ತ್ರೀಯರ ಒಂದು ಗುಣ ಆಗಿರುತ್ತೆ. ಅದೇ ಥರ ಇಲ್ಲೂ ಕೂಡ ಸ್ತ್ರೀ ಸಹಜ ಗುಣಗಳೇನಿರುತ್ತೆ, ಆ ಟೋಪಿನ ನೋಡಿದಾಗ ಅವ್ರಿಗೆ ಇಷ್ಟ ಆಗುತ್ತೆ ಮತ್ತು ಅದನ್ನು ಅವ್ರು ಹಾಕಬೇಕು ಅಂತ ಏನು ಬಯಸ್ತಾರಲ್ಲ ಅದನ್ನು ಇಲ್ಲಿ ಪ್ರತಿನಿಧಿಸ್ತಾರೆ. ಆ ಮೂಲಕ ಸ್ತ್ರೀ ಸಹಜ ಗುಣವು ಪ್ರಾಪಂಚಿಕ ಮಟ್ಟದಲ್ಲಿ ಏಕರೂಪವೂ ಸಹಜವೂ ಆದುದು ಎಂಬುದನ್ನು ಪ್ರತಿಪಾದಿಸುತ್ತಾರೆ. ಈ ವಿಚಾರದಲ್ಲಿ ಪಾಶ್ಚಾತ್ಯ ಪ್ರಾಧ್ಯಾಪಕ ಒಬ್ಬ ಮೂಕ ಪ್ರೇಕ್ಷಕನಾಗಿರುವುದನ್ನು ಗಮನಿಸಿದರೆ ಪುರುಷ ಸಹಜ ಗುಣವು ಪ್ರಾಪಂಚಿಕ ಮಟ್ಟದಲ್ಲಿ ಏಕರೂಪವಾಗಿರುವುದನ್ನು ಕಾಣುತ್ತೇವೆ. ಇಲ್ಲಿ ಭಾರತದಲ್ಲೂ ಕೂಡ ಸ್ತ್ರೀಯರು ಏನಾದರೂ ನೋಡಿದ್ರೆ ಅದು ನನಗೆ ಬೇಕು ಅಂತ ಆಸೆ ಪಡೋದು ಸಹಜ. ಅದೇ ರೀತಿ ಪಾಶ್ಚಾತ್ಯ ದೇಶದಲ್ಲೂ ಸಹ ಸ್ತ್ರೀಯರು ತಾವೇನಾದರೂ ನೋಡಿದ ತಕ್ಷಣ ಅದು ನಮಗೆ ಬೇಕು ಅಂತ ಬಯಸ್ತಾರೆ. ಪುರುಷ ಪ್ರಾಧ್ಯಾಪಕರು, ಸ್ತ್ರೀಯರು ಮಾತ್ರ ಮಾತಾಡ್ತಾರೆ ಇಲ್ಲಿ, ಪುರುಷರದ್ದು ಯಾವುದೇ ರೀತಿ ಮಾತುಕತೆಗಳಿರೋದಿಲ್ಲ, ಮೌನವಾಗಿರ್ತಾರೆ. ಮತ್ತು ಇಲ್ಲಿ ನಮ್ಮ ಭಾರತದಲ್ಲೂ ಕೂಡ ಪುರುಷ ಹೆಚ್ಚಾಗಿ ಮಾತನಾಡೋಲ್ಲ, ಸ್ತ್ರೀಯರೇ ಹೆಚ್ಚಾಗಿ ಮಾತನಾಡ್ತಾರೆ. ಪುರುಷ ಯಾವಾಗ್ಲೂ ಮೂಕ ಪ್ರೇಕ್ಷಕನಾಗಿ ಸನ್ನಿವೇಶವನ್ನು ಗಮನಿಸ್ತಾನೆ ಅನ್ನೋದನ್ನು ಅವರು ಇಲ್ಲಿ ಹೇಳ್ತಾರೆ. ಎರಡೂ ದೇಶದಲ್ಲೂ ಕೂಡ ಒಂದೇ ರೀತಿಯಾಗಿರುತ್ತೆ. ಉಳಿದಂತೆ ಪಾಶ್ಚಾತ್ಯ ಸಂಸ್ಕೃತಿಯು ಜನಸಾಮಾನ್ಯರು ಪ್ರಬಂಧದಲ್ಲಿ ಒಂದು ಭಾಗವಾಗಿ ಬಂದು ಹೋಗುತ್ತಾರೆ. ಭಾರತೀಯ ಸಾಮಾನ್ಯರಿಗಿರುವಷ್ಟೇ ಸಹಜವಾದ ಆಶ್ಚರ್ಯ, ಕುತೂಹಲ ಮತ್ತು ಅದನ್ನು ನಿರ್ಲಜ್ಜೆಯಿಂದ ಗಮನಿಸುವ ಹಂಬು ಬುದ್ಧಿ ಹೊಂದಿದ್ದಾರೆ. ನಮ್ಮ ದೇಶದವ್ರಿಗಿಂತ ಅಮೇರಿಕದವ್ರೇನು ಹೆಚ್ಚಲ್ಲ, ಅವರೂ ಕೂಡ ನಮ್ಮ ಹಾಗೇನೆ ಎಲ್ಲ ಹೊಸ ವಿಚಾರಗಳನ್ನ ಅವರು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ, ಆಶ್ಚರ್ಯವಾಗಿ ನೋಡ್ತಾರೆ, ಕುತೂಹಲ ಇದ್ರೆ ಹೇಗೆಲ್ಲ ಇರುತ್ತೆ ಅನ್ನೋದನ್ನ ಡೈರೆಕ್ಟಾಗಿ ಕೇಳ್ತಾರೆ, ಹೇಳ್ತಾರೆ. ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮಲ್ಲಿ ಹೇಗೆ ಭಾರತದಲ್ಲಿ ಡೈರೆಕ್ಟಾಗಿ ಧೈರ್ಯದಿಂದ ಮಾತಾಡ್ತಾರೆ, ಅದೇ ಥರ ಅಲ್ಲೂ ಕೂಡ ಮಾತಾಡ್ತಾರೆ. ಇಲ್ಲಿ ಕಲ್ಚರ್ ಬೇರೆ, ಅಲ್ಲಿ ಕಲ್ಚರ್ ಬೇರೆ ಏನಿಲ್ಲ, ಎಲ್ಲ ಕಡೆನೂ ಒಂದೇ ರೀತಿ ಇದೆ ಅನ್ನೋದನ್ನು ಹೇಳ್ತಾರೆ. ಇಲ್ಲಿಯೂ ಪಾಶ್ಚಾತ್ಯರು ಭಾರತೀಯರಿಗಿಂತ ಕಡಿಮೆ ಏನೂ ಇಲ್ಲ ಎಂಬುದು ಮನದಟ್ಟಾಗುತ್ತೆ. ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಭಾರತದಲ್ಲಿ ಹೇಗೆ ಸ್ತ್ರೀಯರು ಹೆಚ್ಚಾಗಿ ಮಾತಾಡ್ತಾರೆ, ಪುರುಷರು ಸ್ವಲ್ಪ ಮೂಕ ಪ್ರೇಕ್ಷಕರಾಗಿರ್ತಾರೆ. ಪಾಶ್ಚಾತ್ಯ ದೇಶದಲ್ಲಿ ನಮ್ಮ ದೇಶದಲ್ಲಿ ಜನಗಳು ಹೇಗೆ ಮುಕ್ತವಾಗಿ ಮಾತಾಡ್ತಾರೆ, ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಡೈರೆಕ್ಟಾಗಿ ಹೇಳ್ತಾರೆ, ಅದೇ ಥರ ಪಾಶ್ಚಾತ್ಯ ದೇಶದಲ್ಲಿ ಕೂಡ ಡೈರೆಕ್ಟಾಗಿ ಹೇಳ್ತಾರೆ. ಇಲ್ಲಿ ನಮ್ಮಲ್ಲಿ ಹೆಚ್ಚು ಅಥವಾ ಅವರಲ್ಲಿ ಕಮ್ಮಿ ಅಂತ ಇಲ್ಲ, ಎಲ್ಲರೂ ಕೂಡ ಒಂದೇ ರೀತಿಯ ಮನೋಭಾವವನ್ನು ಹೊಂದಿರ್ತಾರೆ ಅನ್ನೋದು ಇವರ ಅಭಿಪ್ರಾಯ. ಪಾಶ್ಚಾತ್ಯರು ಭಾರತಕ್ಕೆ ಭೇಟಿ ನೀಡಿದ್ದಾಗ ಭಾರತೀಯ ಸಾಮಾನ್ಯರ ವರ್ತನೆ ಇದಕ್ಕಿಂತ ಭಿನ್ನವಾಗಿರುವುದು. ಅವ್ರು ಹೇಗೆ ವಿಶೇಷವಾಗಿ ನೋಡ್ತಾರೆ, ನಮ್ಮ ಹಾಕೋ ಬಟ್ಟೆಯನ್ನು ಮಾಡುವಂತಹ ಆಚಾರ ವಿಚಾರಗಳನ್ನ ಅವರು ವಿಶೇಷವಾಗಿ ನೋಡ್ತಾರೆ, ಅದೇ ಥರ ನಾವು ಕೂಡ ಅಲ್ಲಿ ಹೋದಾಗ ವಿಶೇಷವಾಗಿ ನೋಡ್ತೀವಿ ಅಂತ ಲೇಖಕರು ಹೇಳ್ತಾರೆ. ಅಮೆರಿಕಕ್ಕೆ ಕಾಲಿಟ್ಟು ಕೇವಲ 2 ದಿನಗಳಾಗಿತ್ತು. ನಮ್ಮಿಂದ ಎಲ್ಲ ವಿಧಗಳಲ್ಲೂ ಬೇರೆಯೇ ಆದ ಅಲ್ಲಿನ ಜನರ ನಡೆ ನುಡಿ ರೀತಿ ನೀತಿಗಳನ್ನು ಕಂಡ ಹೊಸತರಲ್ಲಿ ಇನ್ನೂ ಕಕ್ಕಾಬಿಕ್ಕಿಯಾಗಿದೆ. ಅಲ್ಲಿ ಅವರು ಅಮೆರಿಕಕ್ಕೆ ಹೋಗಿ 2 ದಿನ ಆಗಿತ್ತಂತೆ. ಹತ್ತಿರದಲ್ಲೇ ಇದ್ದಂಥ ಒಂದು ಯೂನಿವರ್ಸಿಟಿ ಇರುತ್ತೆ, ಒಂದು ಪಕ್ಕದಲ್ಲೇ ಒಂದು ಅವರು ಸ್ಟೇ ಮಾಡ್ಕೊಂಡಿದ್ದಂತಹ ಜಾಗ ಇರುತ್ತೆ, ಅಲ್ಲೇ ಪಕ್ಕದಲ್ಲೇ ಒಂದು ಯೂನಿವರ್ಸಿಟಿ ಇರುತ್ತೆ. ಆ ಯೂನಿವರ್ಸಿಟಿಯಿಂದ ಅವರಿಗೊಂದು ಪತ್ರ ಬಂದಿತ್ತಂತೆ. ಏನು ಪತ್ರ ಬಂದಿತ್ತು ಅಂತಂದರೆ, ಪಾರ್ಟಿ ಇದೆ ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡಿರ್ತಾರೆ. ಆದರೆ ಆ ಪತ್ರದಲ್ಲಿ ಒಂದು ಮೆನ್ಷನ್ ಮಾಡಿರ್ತಾರೆ. ಏನು ಮೆನ್ಷನ್ ಮಾಡಿರ್ತಾರೆ ಅಂದರೆ, ಟೋಪಿ ಹಾಕ್ಕೊಂಡು ಬರಬೇಕು, ಟೋಪಿ ಹಾಕ್ಕೊಂಡು ಬರೋದು ಕಡ್ಡಾಯ ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ. ಹಾಗಾಗಿ ಅವರು ಅದನ್ನು ಧರಿಸ್ಕೊಂಡು ಹೋಗಿರ್ತಾರೆ. ಪಾರ್ಟಿ ಮುಗಿಸಿಕೊಂಡು ಇಳಿದುಕೊಂಡಿದ್ದ ಹೋಟೆಲ್ಗೆ ವಾಪಸ್ ಬಂದೆ. ಅದಾದಮೇಲೆ ಅವರು ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಅವರೆಲ್ಲಿ ಸ್ಟೇ ಮಾಡಿದ್ರಲ್ಲ ಆ ಹೋಟೆಲ್ಗೆ ವಾಪಸ್ ಬರ್ತಾರೆ. ಅಮೆರಿಕದ ಮಹಿಳೆಯರಿಗಂತೂ ತನ್ನ ಟೋಪಿ ಮ್ಯೂಸಿಯಂನಲ್ಲಿನ ಪ್ರಾಚೀನ ವಸ್ತುಗಳಿಗಿಂತ ಆಶ್ಚರ್ಯಕರವಾಗಿದ್ದು. ಆ ಪಾರ್ಟಿಗೆ ಹೋಗಿದ್ದಾಗ ಅವ್ರು ಟೋಪಿನ ಹಾಕ್ಕೊಂಡೋಗಿರ್ತಾರೆ. ಆ ಟೋಪಿನ ಹಾಕೊಂಡು ಹೋಗಿದ್ದಾಗ ಸ್ತ್ರೀಯರೇನಿರ್ತಾರೆ, ಮಹಿಳೆಯರೇನಿರ್ತಾರೆ, ಅವರು ಆ ಟೋಪಿನ ನೋಡ್ಬಿಟ್ಟು ತುಂಬ ಆಶ್ಚರ್ಯಪಟ್ಬಿಟ್ಟು, ನಾವೇನಾದರೂ ಹೊಸದಾಗಿರುವಂಥ ಒಂದು ವಸ್ತು ಅಥವಾ ತುಂಬ ವಿಶೇಷವಾಗಿರುವಂಥ ಒಂದು ವಸ್ತುನ ಮ್ಯೂಸಿಯಮ್ಮಲ್ಲಿ ನೋಡ್ತೀವಲ್ಲ, ಆ ಥರ ತುಂಬ ವಿಶೇಷವಾಗಿ, ವಿಚಿತ್ರವಾಗಿ, ಆಶ್ಚರ್ಯಕರವಾಗಿ ಅಲ್ಲಿನ ಸ್ತ್ರೀಯರು ನೋಡ್ತಾ ಇದ್ರಂತೆ.
ಅಲ್ಲಿಯ ಹೆಂಗಸರು ತೊಡುವ ಹ್ಯಾಟುಗಳ ವೈವಿಧ್ಯವನ್ನು ನೋಡಿಯೇ ಅರಿಯಬೇಕು. ಅವರು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಹ್ಯಾಟ್ಗಳನ್ನ ಹಾಕಿದ್ರು. ಒಬ್ಬೊಬ್ಬ ವ್ಯಕ್ತಿಯ ಮುಖಭಾವ ಭಂಗಿಗಳು ಅಷ್ಟೇ ವೈವಿಧ್ಯ ಎಂದರೂ ಉತ್ಪ್ರೇಕ್ಷೆಯಾಗಲಾರದು. ಅಂದರೆ ಅವ್ರು ನೋಡೋದಕ್ಕೂ ಹಾಗೇನೆ ಡಿಫ್ರೆಂಟಾಗಿರ್ತಾರೆ. ಅವರ ಮುಖಭಾವ, ಅವ್ರು ಹಾಕುವಂತಹ ಬಟ್ಟೆಗಳು, ಅವ್ರ ಭಂಗಿಗಳು ಎಲ್ಲ ವಿಶೇಷವಾಗಿರುತ್ತೆ. ಇಷ್ಟೊಂದು ಮಾದರಿಯ ಹ್ಯಾಟುಗಳನ್ನು ತಮ್ಮ ಪ್ರತಿನಿತ್ಯದ ಬಳಕೆಯಲ್ಲಿಟ್ಟುಕೊಂಡು ತನ್ನ ಟೋಪಿಯ ಚಂದಕ್ಕೆ ಮನಸೋತ ಆ ಹೆಂಗಸರ ವರ್ತನೆ ನನಗೆ ಅರ್ಥವಾಗಿಲ್ಲ. ಅವರೆಲ್ಲರೂ ಕೂಡ ದಿನ ಒಂದೊಂದು ಹ್ಯಾಟ್ ಹಾಕುವಂಥ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಟೈಲಲ್ಲಿ ಇರುವಂತಹ ಒಂದೊಂದಷ್ಟು ಹ್ಯಾಟ್ಗಳ ಸ್ಟಾಕ್ ಮಾಡ್ಕೊಂಡಿರ್ತಾರೆ. ಆದ್ರೂ ಕೂಡ ಲೇಖಕರು ಏನು ಆ ಹ್ಯಾಟನ್ನು ಧರಿಸ್ಕೊಂಡು ಹೋಗ್ತಾರಲ್ಲ, ಆ ಹ್ಯಾಟನ್ನು ತುಂಬ ವಿಚಿತ್ರವಾಗಿ ನೋಡಿದ್ದು ಲೇಖಕರಿಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಏನು ಇವ್ರ ಹತ್ರ ಇಷ್ಟಿಷ್ಟು ಒಳ್ಳೊಳ್ಳೆ ಹ್ಯಾಟ್ಗಳಿದೆ, ನನ್ನ ಹ್ಯಾಟ್ನ ಇಷ್ಟೊಂದು ವಿಶೇಷವಾಗಿ ನೋಡ್ತಿದ್ದಾರಲ್ಲ ಅನ್ನೋದು ಲೇಖಕರಿಗೆ ಗೊತ್ತಾಗಲಿಲ್ಲ, ಯಾಕೆ ಈ ಥರ ನೋಡ್ತಾ ಇದ್ದಾರೆ ಅಂತ. ಇದು ವಾಕ್ಯಗಳು ದೀರ್ಘ ಎನಿಸಿದರೂ ಅಭಿಪ್ರಾಯ ಸ್ಪಷ್ಟತೆ ಕಿಂಚಿತ್ತೂ ಧಕ್ಕೆಯುಂಟಾಗುವುದಿಲ್ಲ. ಲೇಖಕರು ಅಮೆರಿಕಕ್ಕಾಗಿ ಖರೀದಿಸಿದ ಕಾಶ್ಮೀರಿ ಕಲೆಗಾರಿಕೆಯ ಟೋಪಿ ಅಮೆರಿಕದಲ್ಲಿ ಅನೇಕ ಪ್ರತಿಕ್ರಿಯೆಗಳನ್ನು ಹುಟ್ಟುಹಾಕುತ್ತದೆ. ಲೇಖಕರು ಅಮೆರಿಕಕ್ಕೆ ಹೋಗಬೇಕು ಅಂತ ಒಂದು ಟೋಪಿನ ಖರೀದಿಸಿದ್ರಲ್ಲ, ಅದು ಯಾವ ರೀತಿ ಟೋಪಿ ಅಂತಂದರೆ ಕಾಶ್ಮೀರಿ ಕಲೆಗಾರಿಕೆಯ ಟೋಪಿ, ಕಾಶ್ಮೀರಿ ಕಸೂತಿ ಇರುವಂತಹ ಒಂದು ಟೋಪಿನ ತೆಗೆದುಕೊಂಡಿರ್ತಾರೆ ಅವರು. ಅಲ್ಲಿ ಅಮೇರಿಕದಲ್ಲಿ ಅದರಿಂದ ತುಂಬ ಪ್ರತಿಕ್ರಿಯೆಗಳು ಬರುತ್ತೆ, ಅದಕ್ಕೋಸ್ಕರ ಅನೇಕ ಪ್ರತಿಕ್ರಿಯೆಗಳು ಬರುತ್ತವೆ. ಬೆರಗುಗಣ್ಣಿನಿಂದ ಇವರ ಟೋಪಿಯನ್ನು, ಅದರ ಅಂದವನ್ನು ಆಸ್ವಾದಿಸುತ್ತಾರೆ. ಅಲ್ಲಿ ಜನಗಳು ಅವ್ರ ಹತ್ರನೂ ಟೋಪಿಗಳಿರುತ್ತೆ, ಆದರೆ ಅವ್ರು ಧರಿಸುವಂತಹ ಟೋಪಿಗೂ ಲೇಖಕರು ಧರಿಸುವಂತಹ ಟೋಪಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಲೇಖಕರು ಧರಿಸಿದಂಥ ಟೋಪಿಯನ್ನು ತುಂಬ ಬೆರಗುಗಣ್ಣಿನಿಂದ ನೋಡ್ತಾ ಆನಂದವನ್ನು ಅನುಭವಿಸ್ತಾರೆ. ಕೆಲವರಂತೂ ಈ ಟೋಪಿ ನೋಡುವ ಸಲುವಾಗಿಯೇ ಇವರನ್ನು ಹಿಂಬಾಲಿಸಿ ಗುಂಪು ಕಟ್ಟಿ ನಡೆದು ಬಂದಿದ್ದಿದೆ. ಅಂತಂದರೆ ಈ ಟೋಪಿ ನೋಡೋಕ್ಕೋಸ್ಕರನೇ ಲೇಖಕರ ಹಿಂದೆ ಹಿಂದೆ ಬರ್ತಿದ್ರಂತೆ, ಅವರ ಹಿಂದೆನೇ ಎಲ್ಲ ತುಂಬ ಜನ ಓಡಾಡ್ತಾ ಇದ್ರು ಅನ್ನೋದನ್ನ ಹೇಳಿದ್ದಾರೆ. ಲೇಖಕರ ಪ್ರಾಧ್ಯಾಪಕರ ಮಡದಿ ಮತ್ತು ಮಗಳು ಈ ಟೋಪಿಯ ಅಂದಕ್ಕೆ ಮಾರು ಹೋಗಿ ಅದನ್ನೇ ಕಾಡಿ ಬೇಡಿ ಎರವಲು ಪಡೆದು ಒಂದು ವಿಜೃಂಭಣೆಯ ಸಮಾರಂಭದಲ್ಲಿ ಅಲ್ಲಿ ಎಲ್ಲರನ್ನೂ ಬೆರಗುಗೊಳಿಸಿದ್ದು ಉಂಟು. ಅವರ ಪ್ರಾಧ್ಯಾಪಕರ ಹೆಂಡತಿ ಮತ್ತು ಆ ಟೋಪಿನ ನೋಡಿ ತುಂಬ ಆಕರ್ಷಣೆಯಾಗಿ ಅವರು ಆ ಟೋಪಿನ ಧರಿಸಲೇಬೇಕು ಅಂತ ಹೇಳಿ ಒಂದು ಪಾರ್ಟಿ, ಆ ಪಾರ್ಟಿಗೆ ಹೋಗುವಾಗ ಅವರು ಲೇಖಕರ ಮಗಳು ಧರಿಸುವಂತಹ ಬಟ್ಟೆಯ ಕಲರು ಈ ಟೋಪಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಲೇಖಕರನ್ನ ಕರೆಸ್ಕೊಂಡು ಆ ಟೋಪಿನ ಕೊಡಿ ನನಗೆ ಬೇಕು ಅಂತ ಹೇಳಿ ಕೇಳಿಬಿಟ್ಟು ಅವರು ಅದನ್ನು ಪಾರ್ಟಿಗೆ ಹಾಕೊಂಡು ಹೋಗ್ತಾರೆ. ಅದು ತುಂಬ ವಿಶೇಷವಾಗಿದೆ. ಪಾರ್ಟಿಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರೂ ಈ ಟೋಪಿಯ ಕಲೆಗಾರಿಕೆಗೆ ಮಾರು ಹೋಗಿ ಈ ತರಹದ ಒಂದು ಟೋಪಿ ನಮಗೂ ತರಿಸಿಕೊಡಿ ಎಂದು ಇವರಿಗೆ ದುಂಬಾಲು ಬಿದ್ದಿದೆ. ಅಂತಂದರೆ ಈ ಟೋಪಿ ಎಷ್ಟು ಆಕರ್ಷಣೀಯವಾಗಿತ್ತು ಅಂತಂದರೆ ಪಾರ್ಟಿಗೆ ಏನು ಬಂದಿದ್ರಲ್ಲ ಆ ಜನಗಳೆಲ್ಲ, ಓ ಈ ಟೋಪಿ ತುಂಬ ಚೆನ್ನಾಗಿದೆ, ನಮಗೂ ಕೂಡ ತರಿಸ್ಕೊಡಿ ಅಂತ ಹೇಳಿ ಲೇಖಕರನ್ನ ಕೇಳಿದ್ದುಂಟಂತೆ.
ಅಷ್ಟೇ ಅಲ್ಲ, ಅಲ್ಲಿನ ದಿನಪತ್ರಿಕೆಯೊಂದು ಪ್ರಾಧ್ಯಾಪಕರ ಮಗಳು ಡೋರಿ ಹಾಕಿದ್ದ ಟೋಪಿ ಸಮೇತ ಚಿತ್ರವನ್ನು ಪ್ರಕಟಿಸಿ ಇಂದಿನ ಅಮೆರಿಕದ ವಸ್ತ್ರ ವಿನ್ಯಾಸಕರು ನವೀನತೆಗಾಗಿ ಗಮನಿಸಬೇಕಾದ ಟೋಪಿ ಎಂದು ಒಂದು ಲೇಖನ ಬರೆಯುತ್ತಾರೆ. ಆ ಟೋಪಿ ಎಷ್ಟು ಫೇಮಸ್ ಆಗುತ್ತೆ ಅಂತಂದರೆ, ಈ ಪ್ರಾಧ್ಯಾಪಕರ ಮಗಳೇನಿದ್ದಾಳಲ್ಲ, ಅವಳು ಪಾರ್ಟಿಗೊಂದು ಹೋಗಬೇಕು, ನನಗೆ ಟೋಪಿ ಬೇಕೇ ಬೇಕು ಅಂತ ಕೇಳಿ ಇಸ್ಕೊಂಡು ಹಾಕ್ಕೊಂಡು ಹೋಗಿರ್ತಾಳಲ್ಲ, ಅಂಥ ಸಂದರ್ಭದಲ್ಲಿ ಒಬ್ಬರು ಲೇಖಕರು ಅಂದರೆ ಪತ್ರಕರ್ತರು ಅದನ್ನು ಫೋಟೋ ತೆಗೆದ್ಬಿಟ್ಟು ಒಂದು ಪತ್ರಿಕೆಯಲ್ಲಿ ಒಂದು ಲೇಖನವನ್ನು ಬರೀತಾರೆ. ಏನಂತ ಬರೀತಾರೆ ಅಂತಂದರೆ, ಇಂದಿನ ಅಮೇರಿಕದ ವಸ್ತ್ರ ವಿನ್ಯಾಸಕರು ಅಂತಂದರೆ ಡ್ರೆಸ್ ಡಿಸೈನ್ ಮಾಡೋರು ಏನಿರ್ತಾರಲ್ಲ ಅಂತಹವರು ನವೀನತೆಗಾಗಿ ಗಮನಿಸಬೇಕಾದ ಟೋಪಿ, ಹೊಸದಾಗಿ ಇಂತಹ ಒಂದು ಟೋಪಿಗಳನ್ನ ಡಿಸೈನ್ ಮಾಡಿ ನೀವು ನೆಕ್ಸ್ಟ್ ಮಾಡಬೇಕಾದ್ರೆ ಅಂತ ಅವ್ರಿಗೆ ತಿಳಿಸೋದಕ್ಕೋಸ್ಕರ ಬರೀತಾರಂತೆ. ಇವೆಲ್ಲವನ್ನು ಗಮನಿಸಿದ ಲೇಖಕರಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂಬ ಗೊಂದಲ ಉಂಟಾಗುತ್ತದೆ. ಇದನ್ನೆಲ್ಲ ನೋಡ್ತಾ ಇರ್ತಾರಲ್ಲ ಲೇಖಕರು, ಅದನ್ನೆಲ್ಲ ನೋಡಿದಾಗ ಲೇಖಕರಿಗೆ ಒಂದು ಏನು ಹೇಳಬೇಕು, ಇದಕ್ಕೆ ಖುಷಿ ಪಡಬೇಕು, ಆಶ್ಚರ್ಯ ಪಡಬೇಕು, ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ. ಅಷ್ಟು ಗೊಂದಲ ಉಂಟಾಗುತ್ತಂತೆ. ಅಂತೂ ನಮ್ಮ ಸಂಸ್ಕೃತಿಯ ಟೋಪಿ ಕೂಡ ಅಮೆರಿಕದಲ್ಲಿ ಆಸೆ ಪಡುವ, ಹಂಬಲಿಸುವ ವಸ್ತುವಾದದ್ದು ಈ ಪ್ರಬಂಧದ ಸಾರಾಂಶ. ಈ ಪ್ರಬಂಧದ ಸಾರಾಂಶ ಏನು ಅಂತಂದರೆ, ನಮ್ಮ ಸಂಸ್ಕೃತಿಯ ಟೋಪಿ ಅಮೇರಿಕದಲ್ಲಿ ಜನಗಳಿಗೆ ಮೆಚ್ಚುಗೆ ಆಗುತ್ತಲ್ಲ, ಅದು ತುಂಬ ವಿಶೇಷವಾಗಿದೆ ಅನ್ನೋದು ಈ ಪ್ರಬಂಧದ ಸಾರಾಂಶವಾಗಿರುತ್ತೆ. ನಮ್ಮ ದೇಶ ಸಂಸ್ಕೃತಿಗಿಂತಲೂ ಭಿನ್ನವಾದ ಅಮೆರಿಕನ್ ಸಂಸ್ಕೃತಿಯು ಮುಖಾಮುಖಿಯಾದ ಸಂದರ್ಭದಲ್ಲಿ ಲೇಖಕರು ಅಲ್ಲಿನ ಜೀವನ ವಿಧಾನದ ಬಗ್ಗೆ ಸಂಭ್ರಮ ಪಟ್ಟವರೂ ಅಲ್ಲ, ಅಥವಾ ಅದು ತೀರಾ ಕನಿಷ್ಠ ಮಟ್ಟದ್ದು ಎಂದು ನಿರಾಕರಿಸಿದವರು ಅಲ್ಲ. ನಮ್ಮ ದೇಶದ ಸಂಸ್ಕೃತಿ ಏನಿದೆಯಲ್ಲ, ಭಾರತದ ಸಂಸ್ಕೃತಿ, ಅಮೆರಿಕದ ಸಂಸ್ಕೃತಿ ಎರಡೂ ಕೂಡ ಮುಖಾಮುಖಿಯಾದಂತಹ ಸಂದರ್ಭದಲ್ಲಿ, ಅಂದರೆ ಅವರು ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಅಲ್ಲಿನ ಜೀವನ ವಿಚಾರದ ಬಗ್ಗೆ, ಇಲ್ಲಿ ಅಂದರೆ ಕೆಲವರೆಲ್ಲ ಫಾರಿನ್ಗೆ ಹೋದಾಗ ಏನಾಗುತ್ತೆ, ಅವರು ಭಾರತ ದೇಶದ ಕಲ್ಚರ್ಗಿಂತ ಅಲ್ಲಿ ಕಲ್ಚರ್ಗೆ ಅವರು ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ. ಹಾಗೆ ಇಲ್ಲಿ ಲೇಖಕರು ಆ ಥರ ಯಾವುದೇ ರೀತಿ ಸಂಭ್ರಮ ಪಡಲಿಲ್ಲ. ಅಲ್ಲಿ ಕಲ್ಚರ್ನ ನೋಡಿ ಓ ನಮ್ಮ ದೇಶಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸಂಭ್ರಮ ಪಡಲಿಲ್ಲ, ಅಥವಾ ಅದು ತೀರಾ ಕನಿಷ್ಠ ಮಟ್ಟದ್ದು ಎಂದು ನಿರಾಕರಿಸಿದವರಲ್ಲ, ಅಥವಾ ನಮ್ಮ ಭಾರತನೇ ಶ್ರೇಷ್ಠ, ಅಮೇರಿಕ ಕಡಿಮೆ ಅಂತ ಏನೋ ಅವರು ನಿರಾಕರಣೆ ಕೂಡ ಮಾಡಲಿಲ್ಲ. ಅದರ ಜೊತೆಯಲ್ಲಿಯೇ ಅವರು ಕಾಪಾಡಿಕೊಂಡು ಬಂದ ಮತ್ತೆ ತಟಸ್ಥ ಸಂಗತಿ ಎಂದರೆ, ನಮ್ಮ ಸಂಸ್ಕೃತಿಯ ಸಕಲವನ್ನು ಅವರು ಆರಾಧ್ಯ ಭಾವದಿಂದ ಕಂಡು ಕೊಂಡಾಡಿದವರಲ್ಲ. ಹಾಗೆಯೇ ನಮ್ಮ ಎಲ್ಲ ಸಂಸ್ಕೃತಿಗಳು ಹೆಚ್ಚು ಅಂತ ಹೇಳಿ ಅವರು ಅದನ್ನು ಆರಾಧ್ಯ ಭಾವದಿಂದ, ಅಂದರೆ ಪೂಜ್ಯ ಭಾವದಿಂದ ಕಂಡು ಕೊಂಡಾಡಿದವರು ಅಲ್ಲ. ನಮ್ಮಲ್ಲಿರುವ ಕೆಲವು ದೌರ್ಬಲ್ಯಗಳು ಅಮೇರಿಕನ್ನರಲ್ಲೂ ಇದೆ, ನಮ್ಮಲ್ಲೂ ಕೆಲವೊಂದಷ್ಟು ದೌರ್ಬಲ್ಯಗಳಿದೆ, ಅದೇ ರೀತಿ ಅಮೇರಿಕದಲ್ಲೂ ಕೂಡ ಕೆಲವೊಂದಷ್ಟು ದೌರ್ಬಲ್ಯಗಳಿದೆ. ನಮ್ಮಲ್ಲಿ ಸ್ತ್ರೀಯರಿಗೇನು ಹೆಚ್ಚು ಮಾತಾಡೋದು, ಏನು ನೋಡಿದ್ರು ಅದನ್ನು ಆಸೆ ಪಡುವಂಥ ಒಂದು ದೌರ್ಬಲ್ಯ ಅಂತಲೇ ಹೇಳುವುದು ಅದನ್ನು. ಹಾಗೆಯೇ ಪುರುಷರು ಹೆಚ್ಚಾಗಿ ಮಾತಾಡಲ್ಲ, ಸ್ತ್ರೀಯರು ಜಾಸ್ತಿ ಮಾತಾಡ್ತಾ ಇದ್ದಾರೆ ಅಂದರೆ ಪುರುಷರು ಹೆಚ್ಚಾಗಿ ಮಾತಾಡಲ್ಲ. ಅದೇ ರೀತಿ ಕಲ್ಚರ್ ಅಲ್ಲೂ ಕೂಡ ಇದೆ. ಅಮೆರಿಕದಲ್ಲೂ ಕೂಡ ಹೆಚ್ಚಾಗಿ ಮಾತಾಡ್ತಾ ಇರಲಿಲ್ಲ, ಸ್ತ್ರೀಯರೇ ಹೆಚ್ಚಾಗಿ ಮಾತಾಡ್ತಾಯಿದ್ರು. ಅವ್ರಿಗೆ ಏನು ಅನಿಸುತ್ತೋ ಅದನ್ನು ಮುಕ್ತವಾಗಿ ಮಾತಾಡ್ತಾರೆ. ನಮ್ಮ ಭಾರತದಲ್ಲೂ ಕೂಡ ಅದೇ ರೀತಿ ಮಾತಾಡ್ತಾರೆ. ಹಾಗಾಗಿ ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಏನು ವಿಶೇಷವಾಗಿ ಕಾಣಿಸ್ಲಿಲ್ಲ, ಎಲ್ಲವೂ ಕೂಡ ನಮ್ಮಲ್ಲಿ ಅಮೆರಿಕದಲ್ಲೂ ಕೂಡ ಸೇಮ್ ಇದೆ ಅನ್ನೋದನ್ನು ಹೇಳ್ತಾರೆ. ನಮ್ಮಲ್ಲಿನ ಶ್ರೇಷ್ಠತೆಗಳಂತೆ ಅಲ್ಲಿಯೂ ಕೆಲವನ್ನು ಕಾಣಲು ಸಾಧ್ಯವಿದೆ. ನಮ್ಮಲ್ಲಿ ಏನು ಕೆಲವೊಂದಷ್ಟು ಶ್ರೇಷ್ಠತೆಗಳಿದೆ, ಅದೇ ರೀತಿ ಅಲ್ಲೂ ಕೂಡ ಕೆಲವೊಂದಷ್ಟು ಶ್ರೇಷ್ಠತೆಗಳಿದೆ. ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕನ್ನರಂತೆ ನಾವು. ಇದ್ರ ಮೂಲಕ ಅವ್ರೇನು ಹೇಳ್ತಾರೆ ಅಂತಂದರೆ, ಅಮೇರಿಕದವ್ರೇನು ಹೆಚ್ಚಲ್ಲ, ಅಮೇರಿಕದವರು ನಮ್ಮಂತೆ ಅವರು ಕೂಡ, ಅವರಂತೆ ನಾವು ಕೂಡ. ಇದರಲ್ಲಿ ಯಾರೂ ಹೆಚ್ಚು ಇಲ್ಲ, ಯಾರೂ ಕಡಿಮೆ ಇಲ್ಲ ಅನ್ನೋದನ್ನು ಲೇಖಕರು ಹೇಳ್ತಾರೆ.
ಇದಿಷ್ಟು ಈ ಪ್ರಬಂಧದಲ್ಲಿ ಬರುವಂತಹ ವಿಚಾರಗಳು. ಹಾಗೆ ಈ ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳಿದೆ. ಅದರಲ್ಲಿ ಮುಖ್ಯವಾದ ಪ್ರಶ್ನೆ ಅಂತಂದರೆ, ಅಮೆರಿಕದಲ್ಲಿ ಲೇಖಕರು ಟೋಪಿ ಹಾಕಿ ಅನುಭವಿಸಿದ ಸಿಹಿ ಕಹಿ ಘಟನೆಗಳನ್ನು ಕುರಿತು ಬರೆಯಿರಿ.
ನಮ್ಮಲ್ಲಿ ತಲೆಗೊಂದು ಸೂರು ಹಾಕಬೇಕಾದ ಪ್ರಸಂಗಗಳೇನು? ಲೇಖಕರು ಪ್ರವಾಸ ಕೈಗೊಂಡಾಗ ಹ್ಯಾಟಿನ ಬಗ್ಗೆ ಉಂಟಾದ ಅಭಿಪ್ರಾಯವೇನು? ಅಮೆರಿಕದಲ್ಲಿ ಭಾರತೀಯರು ಹ್ಯಾಟ್ ಹಾಕುವ ಉದ್ದೇಶವೇನು? ಲೇಖಕರು ಖರೀದಿಸಿದ ಟೋಪಿಯ ಮಾದರಿ. ಓಕೆ, ಇದಿಷ್ಟು ಈ ಪ್ರಬಂಧದ ಕುರಿತಾದಂಥ ವಿಚಾರಗಳು. ಇದಿಷ್ಟು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. Okay, thank you for watching.